ಹೋರಾಟದ ಹೆಜ್ಜೆಗಳು. ಪ್ರಿಯ ಕೇಳುಗರೆ, ಇಂದು ಕೇಳಿ ಮೊದಲನೇ ಭಾಗ, ಸೀತಾಬಾಯಿ ಬಸಪ್ಪ ತಿಮ್ಸಾನಿಯವರ ಹೋರಾಟದ ಹೆಜ್ಜೆ ಗುರುತುಗಳನ್ನು ಮಾತನಾಡುತ್ತಾರೆ ವಿಜಯಲಕ್ಷ್ಮಿ ಇಟ್ಟಣ್ಣವರ್.
ಭಾರತ ದೇಶ ಸ್ವಾತಂತ್ರ್ಯಗೊಳ್ಳಲು ದೇಶಾದ್ಯಂತ ಜನಸಾಮಾನ್ಯರು ನಿರಂತರವಾಗಿ ಹೋರಾಡಿದರು. ಅವರೆಲ್ಲರ ನಿಸ್ವಾರ್ಥ ಹೋರಾಟದ ಫಲವಾಗಿ ಭಾರತ ಸ್ವತಂತ್ರಗೊಂಡಿತು. ಗಾಂಧಿ ಬರೀ ವ್ಯಕ್ತಿಯಾಗಿ ಅಲ್ಲ, ಒಂದು ಶಕ್ತಿಯಾಗಿ ಭಾರತವನ್ನು ಒಗ್ಗೂಡಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಣ್ಣು, ಗಂಡು, ಬಡವ, ಶ್ರೀಮಂತ ಎಂಬ ಭೇದವಿಲ್ಲದೆ ಎಲ್ಲರನ್ನೂ ದೇಶಭಕ್ತರನ್ನಾಗಿ, ಸ್ವಾತಂತ್ರ್ಯ ಹೋರಾಟಗಾರರನ್ನಾಗಿ ಪರಿವರ್ತಿಸಿದುದು ಇಂದು ಇತಿಹಾಸ. ಇಂಥ ಸ್ವಾತಂತ್ರ್ಯ ಹೋರಾಟಗಾರರ ಸಾಲಿಗೆ ಸೇರುವ ಧೀರ ಮಹಿಳೆ ಸೀತಾಬಾಯಿ ತಿಮಸಾನಿ. ಸೀತಾಬಾಯಿಯವರು ಮುಧೋಳ್ ತಾಲೂಕಿನ ಉತ್ತೂರು ಗ್ರಾಮದ ಶ್ರೀ ಹನುಮಂತಗೌಡ ಮತ್ತು ರಂಗವ್ವರ ಮಗಳಾಗಿ ಕ್ರಿಸ್ತಶಕ 1914ರಲ್ಲಿ ಜನಿಸಿದರು. ತಾಯಿ ಬೇಗ ತೀರಿದ್ದರಿಂದ ಇವರು ವಿಶೇಷವಾಗಿ ತಂದೆಯ ಆರೈಕೆಯಲ್ಲಿ ಬೆಳೆದರು. ಸೀತಾಬಾಯಿಯವರ ತಂದೆಗೆ ಊರಲ್ಲಿ ವಿಶೇಷ ಪ್ರಾಮುಖ್ಯತೆ ಇತ್ತು. ಇವರು ಧರ್ಮಬೀರುಗಳೂ ಆಗಿದ್ದರು. ಸೀತಾಬಾಯಿಯ ಮೇಲೆ ಕ್ರಮೇಣ ತಂದೆಯ ಸಾಂಸ್ಕೃತಿಕ ಪರಿಸರ ಪ್ರಭಾವ ಬೀರತೊಡಗಿತು. ಹನುಮಂತಗೌಡರಿಗೆ ವಿದ್ಯೆಯ ಮಹತ್ವ ತಿಳಿದಿತ್ತು. ಹಾಗಾಗಿ ಮಗಳಿಗೆ ಹೇಗಾದರೂ ಮಾಡಿ ವಿದ್ಯೆ ಕಲಿಸಲೇಬೇಕೆಂಬ ತೀವ್ರ ಹಂಬಲ ಹನುಮಂತಗೌಡರಿಗೆ. ಆದರೆ ಆಗ ಉತ್ತೂರಿನಲ್ಲಿ ಕನ್ನಡ ಶಾಲೆ ಇರಲಿಲ್ಲ. ಇದ್ದುದು ಮರಾಠಿ ಶಾಲೆ, ಅದು 4ನೇ ತರಗತಿಯವರೆಗೆ ಮಾತ್ರ. ಹನುಮಂತಗೌಡರಿಗೆ ಮಗಳಿಗೆ ಕನ್ನಡದಲ್ಲೇ ಅಕ್ಷರಾಭ್ಯಾಸ ಮಾಡಿಸಬೇಕೆಂಬ ಬಯಕೆ. ಹಾಗಾಗಿ ಹತ್ತಿರದ ಮಹಲಿಂಗಪುರದ ತಮ್ಮಣ್ಣಪ್ಪ ಗಲಗಲಿ ಎನ್ನುವವರನ್ನು ಕರೆಸಿದರು. ಸೀತಾಬಾಯಿಗೆ ಶಿಕ್ಷಣ ಕೊಡಿಸಲು ಶಿಕ್ಷಕರು ಉತ್ತೂರಿಗೆ ಬಂದರು. ಅವರ ಮಾರ್ಗದರ್ಶನದಲ್ಲೇ ಸೀತಾಬಾಯಿಯವರ ಶಿಕ್ಷಣ ಆರಂಭವಾಯಿತು. ಕೆಲವು ದಿನಗಳ ನಂತರ ಊರ ಜನರೆಲ್ಲ ಸೇರಿ ಹನುಮಂತಗೌಡರಿಗೆ, ನೀವು ದೊಡ್ಡವರು, ಮಗಳ ಶಿಕ್ಷಣಕ್ಕಾಗಿ ಪರವೂರಿನಿಂದ ಶಿಕ್ಷಕರನ್ನು ತಂದಿರಿ. ಅವರು ಕೊಡುವ ಶಿಕ್ಷಣ ಸೀತಾಬಾಯಿಯ ಜೊತೆಗೆ ನಮ್ಮ ಮಕ್ಕಳಿಗೂ ದೊರೆತರೆ ನಮ್ಮ ಮಕ್ಕಳು ಕನ್ನಡ ಅಕ್ಷರ ಅಭ್ಯಾಸ ಮಾಡಬಹುದು ಎಂದು ವಿನಂತಿಸಿಕೊಳ್ಳುತ್ತಾರೆ. ಹೀಗೆ ಸೀತಾಬಾಯಿಯಿಂದ ಉತ್ತೂರಿನಲ್ಲಿ ಕನ್ನಡ ಅಕ್ಷರಾಭ್ಯಾಸ ಮತ್ತು ಭಾಷಾಭಿಮಾನ ಜಾಗೃತವಾಯಿತು. ಅದರ ಫಲವಾಗಿ ಹನುಮಂತಗೌಡರ ನೇತೃತ್ವದಲ್ಲಿ ಉತ್ತೂರಿನ ಊರ ಹೊರಗಿನ ಹನುಮಂತ ದೇವರ ಸಣ್ಣ ಗುಡಿಯಲ್ಲೇ ಕನ್ನಡ ಪ್ರಾಥಮಿಕ ಶಾಲೆಯನ್ನು ಆರಂಭಿಸಲಾಗುತ್ತದೆ. ಆ ಶಾಲೆಯಲ್ಲೇ ಸೀತಾಬಾಯಿಯವರು 4ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡುತ್ತಾರೆ. ಅಂದಿಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಮಹತ್ವವಿರಲಿಲ್ಲ. ಆದ್ದರಿಂದ ಮುಂದೆ ಕಲಿಯುವುದು ಬೇಡವೆಂದು 4ನೇ ತರಗತಿಗೆ ಇವರ ಶಿಕ್ಷಣ ಮೊಟಕುಗೊಳ್ಳುತ್ತದೆ. ಸೀತಾಬಾಯಿ 12 ವರ್ಷ ಪ್ರಾಯದವರಾದಾಗ ಅದೇ ಮುಧೋಳ್ ತಾಲೂಕಿನ ಮಂಟೂರಿನ ಬಸಪ್ಪ ತಿಮಸಾನಿಯವರೊಂದಿಗೆ ವಿವಾಹವಾಗುತ್ತದೆ. ಉತ್ತೂರಿನ ಮಗಳು ಮಂಟೂರಿನ ಸೊಸೆಯಾಗಿ ತಿಮಸಾನಿಯವರ ಮನೆ ತುಂಬುತ್ತಾಳೆ.
ಮದುವೆಯಾಗಿ ಹೊಸದಾಗಿ ಬಂದಾಗ ಮಂಟೂರಿನ ಮನೆಯ ಒಂದು ರೀತಿ ಮಾತ್ರ ಇವರಿಗೆ ಅರ್ಥವಾಗದೆ ನಿಗೂಢವಾಗಿ ಕಾಣತೊಡಗಿತು. ಪರಿಚಿತರಲ್ಲದ ಯಾರು ಯಾರೋ ಹೊತ್ತಲ್ಲದ ಹೊತ್ತಲ್ಲಿ ಇವರ ಮನೆ ಸೇರುತ್ತಿದ್ದರು. ಹೀಗೆ ಬಂದವರು ದಿನಗಟ್ಟಲೆ ವಾರಗಟ್ಟಲೆ ಇವರ ಮನೆಯಲ್ಲೇ ಉಳಿದು ಬಿಡುತ್ತಿದ್ದರು. ಹೀಗೆ ಬಂದವರು ಪಡಸಾಲೆಗೆ ಬಂದು ಕೂಡುತ್ತಲೇ ಸೀತಾಬಾಯಿಯವರ ಪತಿ ಬಸಪ್ಪನವರು ತಲೆಬಾಗಲನ್ನು ಹಾಕಿಬಿಡುತ್ತಿದ್ದರು. ಇದು ಸೀತಾಬಾಯಿಯವರಿಗೆ ವಿಚಿತ್ರವಾಗಿ ಭಯ ಉಂಟಾಗುತ್ತಿತ್ತು. ಹೀಗೆ ಬಂದವರೊಂದಿಗೆ ಬಸಪ್ಪನವರು ಚಳುವಳಿ, ಗಾಂಧಿ, ಸ್ವಾತಂತ್ರ್ಯ ಮುಂತಾದ ಗಂಭೀರ ಮಾತು ಚರ್ಚೆಗಳಲ್ಲಿ ಮುಳುಗಿರುತ್ತಿದ್ದರು. ಸೀತಾಬಾಯಿಯವರಿಗೂ ಪರಿಸ್ಥಿತಿಯ ಅರಿವಿರಲಿ ಎಂಬ ಕಾರಣಕ್ಕೆ ಬಸಪ್ಪನವರು ಹೆಂಡತಿಗೆ, ಅಂಜಬೇಡ, ಇವರೆಲ್ಲ ನಮ್ಮವರು, ಇವರೆಲ್ಲ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡ್ಯಾಕತ್ಯಾರ ಎಂದು ಹೇಳುತ್ತಿದ್ದರಂತೆ. ಜೊತೆಗೆ ಇವರೆಲ್ಲ ಇಲ್ಲಿಗೆ ಬರುವುದನ್ನು ಯಾರ ಮುಂದೂ ಹೇಳಬೇಡ ಎಂದು ಎಚ್ಚರಿಸುವುದನ್ನು ಮರೆಯುತ್ತಿರಲಿಲ್ಲ. ಅಕ್ಷರವಂತರಾದ ಸೀತಾಬಾಯಿಯವರಿಗೆ ಪರಿಸ್ಥಿತಿಯನ್ನು ಅರಿತುಕೊಳ್ಳಲು ಹೆಚ್ಚು ಕಾಲ ಬೇಕಾಗಲಿಲ್ಲ. ಶಾಲೆ ಕಲಿಯುವ ಸಂದರ್ಭದಲ್ಲಿ ಗಾಂಧಿ, ಚಳುವಳಿ ಎಂಬ ಮಾತುಗಳನ್ನು ಕೇಳಿದ್ದರು. ಆದ್ದರಿಂದ ನಾವು ಭಾರತೀಯರು, ಬ್ರಿಟಿಷರ ವಿರುದ್ಧ ಎಂಬ ಮಾತು ಸೀತಾಬಾಯಿಯವರಿಗೆ ಮಂಟೂರಿನ ಮನೆಗೆ ಬಂದ ತುಸುದಿನದಲ್ಲೇ ಅರ್ಥವಾಯಿತು. ವಾಸ್ತವ ಪ್ರಜ್ಞೆ, ಮನೆಯ ಪರಿಸರಗಳೆಲ್ಲ ಸೇರಿ ಸೀತಮ್ಮನವರ ಎದೆಯಲ್ಲಿ ನಿಧಾನವಾಗಿ ದೇಶಪ್ರೇಮದ ಹಣತೆ ಹೊತ್ತಿಕೊಂಡಿತು. ದಿನಗಳೆದಂತೆ ದೇಶಪ್ರೇಮಿಗಳು ತಮ್ಮ ಮನೆಯಲ್ಲಿ ಚರ್ಚಿಸುತ್ತಿದ್ದ ವಿಷಯಗಳಿಗೆ ರೋಮಾಂಚನಗೊಳ್ಳತೊಡಗಿದರು. ಅವರೊಂದಿಗೆ ತಾವೂ ಚರ್ಚೆಯಲ್ಲಿ ಪಾಲ್ಗೊಳ್ಳತೊಡಗಿದರು. ಬರುಬರುತ್ತಾ ದೇಶಕ್ಕಾಗಿ ತಾನೂ ಹೋರಾಟ ಮಾಡಬೇಕೆಂಬ ಹಂಬಲ ಇವರನ್ನು ತೀವ್ರವಾಗಿ ಬಾಧಿಸತೊಡಗಿತು. ಪತಿ ಬಸಪ್ಪನವರು ತಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸುತ್ತಾರೆ. ಪತ್ನಿಯ ಈ ಬಗೆಗೆ ಬಸಪ್ಪನವರು ಸಂತಸಪಟ್ಟರು. ಒಂದು ದಿನವಂತೂ ನನಗೂ ಅವಕಾಶ ಮಾಡಿಕೊಡಿ, ನಾನು ಚಳುವಳಿ ಮಾಡ್ತೀನಿ ಎಂದು ಸೀತಮ್ಮನವರು ದುಂಬಾಲು ಬೀಳುತ್ತಾರೆ. ಆಗ ಬಸಪ್ಪನವರು ಹೆಂಡತಿಗೆ, ಪ್ರಸಂಗ ಬರಲಿ, ನೀನೂ ಚಳುವಳಿ ಮಾಡಾಕತ್ತಿ, ನಾ ಬ್ಯಾಡ ಅನ್ನುವುದಿಲ್ಲ ಎಂದು ಭರವಸೆ ಕೊಡುತ್ತಾರೆ. ಅಂದಿನಿಂದ ಸೀತಾಬಾಯಿ ಅಪ್ಪಟ ದೇಶಪ್ರೇಮಿಯಾಗಿ ದೇಶಸೇವೆಯ ಪ್ರಸಂಗಕ್ಕಾಗಿ ಕಾಯತೊಡಗಿದರು. 1934ರಲ್ಲಿ ಒಮ್ಮೆ ಗಾಂಧೀಜಿ ವಿಜಯಪುರಕ್ಕೆ ಬರುವರೆಂದು ಸುದ್ದಿಯಾಯಿತು. ಈ ಸುದ್ದಿ ಕೇಳಿ ಸೀತಾಬಾಯಿಯವರು ಗಾಂಧೀಜಿಯವರನ್ನು ಭೇಟಿ ಮಾಡಲು ಹೋಗುವುದೆಂದು ನಿರ್ಧರಿಸಿದರು. ಗಾಂಧೀಜಿಯವರು ಭಾಗವಹಿಸುವ ಸಭೆಗೆ ವಿಜಯಪುರಕ್ಕೆ ಬಸಪ್ಪನವರು ತಯಾರಾದರು. ಸೀತಾಬಾಯಿಯವರು ನಾನೂ ಬರುತ್ತೇನೆ ಎಂದರು. ಬಸಪ್ಪನವರು ಬೇಡವೆಂದರು. ಏಕೆಂದರೆ ಅಂದಿಗೆ ಮಂಟೂರಿನಿಂದ ವಿಜಯಪುರದ ಪ್ರಯಾಣ ಈಗಿನಂತೆ ಸುಲಭವಾಗಿರಲಿಲ್ಲ. ಪ್ರಯಾಣ, ವಸತಿಯ ಸಮಸ್ಯೆಗಳನ್ನೆಲ್ಲ ಬಸಪ್ಪನವರು ಸೀತಮ್ಮನವರಿಗೆ ತಿಳಿ ಹೇಳಿದರೂ, ನಿಮ್ಮ ಗೂಡ ನನಗೂ ಬೇಕಾದ ಕಷ್ಟ ಬರಲಿ, ಚಿಂತಿಲ್ಲ, ನಾನೂ ಬರ್ತೀನಿ ಎಂದು ಹಠ ಹಿಡಿದರು. ಬಸಪ್ಪನವರಿಗೆ ಕರೆದುಕೊಂಡು ಹೋಗುವುದು ಅನಿವಾರ್ಯವಾಯಿತು.
ಅಂದು ಗಾಂಧಿ ಸಭೆ ಸೇರುವ ಸ್ಥಳದಲ್ಲಿ ಜನ ಕಿಕ್ಕಿರಿದು ಸೇರಿದ್ದರು. ಸೀತಾಬಾಯಿಯವರು ವೇದಿಕೆಯಲ್ಲಿ ಗಾಂಧೀಜಿಯನ್ನು ಕಾಣುತ್ತಲೇ ಸಾರ್ಥಕ ಭಾವವನ್ನು ಅನುಭವಿಸುತ್ತಾರೆ. ಆ ಕ್ಷಣದಿಂದ ಗಾಂಧೀಜಿ ತನ್ನ ತಂದೆಯಾಗಿ ಎದೆಯಲ್ಲಿ ಇಳಿದು ಬಿಟ್ಟರು ಎಂದು ಸೀತಮ್ಮ ಆಗಾಗ ಹೇಳಿಕೊಳ್ಳುತ್ತಿದ್ದರಂತೆ. ಅಂದಿನ ಭಾಷಣದಲ್ಲಿ ಗಾಂಧೀಜಿಯವರು ದೇಶದ ಸಮಾಜದ ಕುರಿತಾಗಿದ್ದ ತಮ್ಮ ಹೋರಾಟದ ಉದ್ದೇಶವನ್ನು ತಿಳಿಸಿ ಸಾರ್ವಜನಿಕರು ಫಂಡು ಕೊಡುವಂತೆ ಕರೆ ಕೊಟ್ಟರು. ಅನೇಕ ಜನ ನಾ ಮುಂದು ತಾ ಮುಂದು ಎಂದು ಹಣ ಒಡವೆಗಳನ್ನು ಕೊಡಲಾರಂಭಿಸುತ್ತಾರೆ. ಆಗ ಸೀತಾಬಾಯಿಯವರಿಗೂ ತಾನೂ ಫಂಡಿಗಾಗಿ ಏನಾದರೂ ಕೊಡಬೇಕೆಂಬ ಆಸೆಯಾಯಿತು. ಒಂದು ಕ್ಷಣದಲ್ಲಿ ಕೈಯಲ್ಲಿರುವ 5 ತೊಲೆ ಬಂಗಾರದ ಬಳೆಗಳನ್ನು ಕೊಡುವುದಾಗಿ ನಿರ್ಧರಿಸುತ್ತಾರೆ. ತಮ್ಮ ನಿರ್ಧಾರದ ಬಗ್ಗೆ ಪತಿಗೆ ತಿಳಿಸುವ ಮನಸ್ಸಾಗಿ ಅಂಥ ಜನಸಾಗರದಲ್ಲಿ ಗಂಡಸರ ವಿಭಾಗದಲ್ಲಿ ಕುಳಿತ ಪತಿಯನ್ನು ಹುಡುಕಿ ಹೋಗುತ್ತಾರೆ. ಪತಿ ಎದುರು ನಿಂತು, ನನ್ನ ಕೈಯಾಗಿನ ಬಂಗಾರದ ಬಳಿ ಅದಾವಲ್ಲ, ಇವನ್ನ ಫಂಡಿಗೆ ಕೊಡಬೇಕಂತ ಮಾಡೀನಿ, ನೀವೇನಂತೀರಿ ಎಂದು ಕೇಳಿದಾಗ ಬಸಪ್ಪನವರು ಹಿಂದು ಮುಂದೆ ನೋಡದೆ ತತ್ಕ್ಷಣಕ್ಕೆ ನಿನ್ನ ಮನಸ್ಸಿಗೆ ಕೊಡಬೇಕು ಅನ್ಸಿದ್ರೆ ಕೊಟ್ಟು ಬಿಡು ಎಂದದ್ದೇ ತಡ ಕೈಯಲ್ಲಿದ್ದ 5 ತೊಲೆಯ ಬಳೆಗಳನ್ನು ಅತ್ಯಂತ ಖುಷಿಯಿಂದ ಬಿಚ್ಚಿಕೊಟ್ಟರು. ಬಸಪ್ಪಗೌಡರು ಸೀತಮ್ಮನವರು ಕೊಟ್ಟ ಬಳೆಗಳನ್ನು ಗಾಂಧೀಜಿಯವರು ಇರುವಲ್ಲಿಗೇ ಹೋಗಿ ಕೊಟ್ಟರು. ಗಾಂಧೀಜಿ ಆಶ್ಚರ್ಯವಾಗಿ ಬಳೆಗಳನ್ನು ಕೊಟ್ಟವರನ್ನು ಕರೆಸಿರೆಂದು ಸೀತಮ್ಮನವರನ್ನು ವೇದಿಕೆಗೆ ಕರೆಸಿಕೊಂಡು, ಈಗ ಬಳೆ ಕೊಟ್ಟಿರುವ ನೀನು ಮುಂದೆಂದೂ ನಿಮ್ಮ ಪತಿಗೆ ಬಳೆ ಬೇಕು ಎನ್ನಬಾರದು ಎಂದು ಹೇಳುತ್ತಾರೆ. ಅದಕ್ಕೆ ಸೀತಮ್ಮ ಧೈರ್ಯವಾಗಿ, ನಾನು ಎಂದೆಂದೂ ಅವರಿಂದ ಬಳೆ ಬೇಡುವುದಿಲ್ಲ, ಅವರು ಕೊಟ್ಟರೂ ನಾನು ಇಟ್ಟುಕೊಳ್ಳುವುದಿಲ್ಲ ಎನ್ನುವರು. ಇವರ ಮಾತು ಕೇಳಿ ಗಾಂಧೀಜಿ ಸಂತೋಷಗೊಂಡರು. ಅಂದು ಸೀತಮ್ಮನವರು ಕೊಟ್ಟ ಮಾತಿನಂತೆ ಬದುಕಿನುದ್ದಕ್ಕೂ ಅವರು ಬಂಗಾರವನ್ನು ಧರಿಸಲೇ ಇಲ್ಲ. ಸೀತಮ್ಮನವರಷ್ಟೇ ಅಲ್ಲ, ಗಾಂಧೀಜಿಗೆ ಬಂಗಾರ ತೊಡುವುದಿಲ್ಲವೆಂದು ಮಾತು ಕೊಟ್ಟಿದ್ದನ್ನು ಗೌರವಿಸುತ್ತಾ ಸಂಸದರಾಗಿದ್ದ ಮಗ ಎಸ್.ಟಿ. ಪಾಟೀಲರು ಬದುಕಿನುದ್ದಕ್ಕೂ ಬಂಗಾರವನ್ನು ತಾವೂ ತೊಡಲಿಲ್ಲ. ಈಗ ಸೀತಮ್ಮನವರ ಮೊಮ್ಮಗ ಎಸ್.ಟಿ. ಪಾಟೀಲರ ಮಗ ದಯಾನಂದ್ ಪಾಟೀಲರು ಅಜ್ಜಿಯ ಗೌರವಾರ್ಥವಾಗಿ ಇಂದಿಗೂ ಬಂಗಾರವನ್ನು ಧರಿಸುವುದೇ ಇಲ್ಲ. ಅಪ್ಪಟ ಖಾದಿದಾರಿ ಸಹ. ದೇಶಪ್ರೇಮ ಅವ್ಯಾಹತವಾಗಿ ಈ ಕುಟುಂಬದಲ್ಲಿ ಹರಿದು ಬರುತ್ತಿರುವುದು ಮಾದರಿಯೇ ಸರಿ. ದೇಶಕ್ಕಾಗಿ ಬಂಗಾರ ಕೊಟ್ಟು ಇಷ್ಟು ಧೈರ್ಯ ಮೆರೆದ ಸೀತಮ್ಮನವರ ಬಗ್ಗೆ ಗಾಂಧೀಜಿಯವರಿಗೆ ಒಂದು ತೆರನಾದ ವಿಶ್ವಾಸ ಬರುತ್ತದೆ. ಮುಂದಿನ ಚಳುವಳಿಯಲ್ಲಿ ನಿನ್ನ ಹೆಸರು ಬರುತ್ತದೆ ಎಂದರು. ಈ ಘಟನೆ ಸೀತಮ್ಮನವರ ಬದುಕಿನಲ್ಲೊಂದು ಮಹತ್ವದ ತಿರುವನ್ನು ತರುತ್ತದೆ. ಗಾಂಧೀಜಿ ಭೇಟಿಯಷ್ಟೊತ್ತಿಗೆ ಸೀತಮ್ಮನವರಿಗೆ ಶಾಂತಕ್ಕ ಹಾಗೂ ಕಸ್ತೂರಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಾಗಿದ್ದರು. 1941ರ ಮಾರ್ಚ್ ತಿಂಗಳ ಒಂದು ದಿನ ಮುಧೋಳ್ ಸಮೀಪದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಯಾದವಾಡದಲ್ಲಿ ವೈಯಕ್ತಿಕ ಸತ್ಯಾಗ್ರಹವನ್ನು ಮಾಡಬೇಕೆಂದು ಸತ್ಯಾಗ್ರಹಿಗಳು ನಿರ್ಧರಿಸಿದರು. ಈ ಸತ್ಯಾಗ್ರಹದಲ್ಲಿ ಸೀತಾಬಾಯಿಯವರು ವೈಯಕ್ತಿಕ ಸತ್ಯಾಗ್ರಹ ಕೈಗೊಳ್ಳುವುದೆಂದು ನಿರ್ಧಾರವಾಗಿತ್ತು. ಅಂತೆಯೇ ಸೀತಮ್ಮನವರು ಮುಂದೆ ಎಂಪಿಯಾಗಿದ್ದ ಆಗ 10 ತಿಂಗಳ ಗಂಡು ಮಗುವಾಗಿದ್ದ ಸುಭಾಸರನ್ನು ಕರೆದುಕೊಂಡೇ ಸತ್ಯಾಗ್ರಹಕ್ಕೆ ಹೋಗಿದ್ದರು. ಅಂದಿನ ಇಡೀ ಮೆರವಣಿಗೆಯಲ್ಲಿ ಸೀತಮ್ಮನವರನ್ನು ಹೊರತುಪಡಿಸಿದರೆ ಬೇರಾವ ಹೆಣ್ಣು ಮಕ್ಕಳೂ ಭಾಗವಹಿಸಿರಲಿಲ್ಲ. ಪ್ರಭಾತ್ ಪೇರಿಯ ಮೆರವಣಿಗೆಯ ಕೊನೆಯ ಹಂತಕ್ಕೆ ಬಂದ ಕೂಡಲೇ ಸತ್ಯಾಗ್ರಹಿಗಳು ಬ್ರಿಟಿಷರ ವಿರುದ್ಧ ಘೋಷಣೆಗಳನ್ನು ಕೂಗತೊಡಗಿದರು. ಪೊಲೀಸರು ಅನೇಕ ಸತ್ಯಾಗ್ರಹಿಗಳನ್ನು ಬಂಧಿಸಿದರು. ಸೀತಮ್ಮನವರನ್ನೂ ಬಂಧಿಸಿದರು. ಸೀತಾಬಾಯಿಯವರನ್ನು ಬಂಧಿಸಿ ವಾಹನದೊಳಕ್ಕೆ ಹಾಕುತ್ತಾರೆ. ಈ ಕಡೆಗೆ ಕೂಸು ತಾಯಿಯ ಕಡೆಗೆ ಕೈಮಾಡಿ ಅಳುತ್ತಿತ್ತು. ಈ ದೃಶ್ಯ ಅಲ್ಲಿ ಎಲ್ಲರ ಹೃದಯವನ್ನು ಕಲಕುತ್ತಿತ್ತು.
ಇದುವರೆಗೆ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾದ ಸೀತಾಬಾಯಿ ಬಸಪ್ಪ ತಿಮ್ಸಾನಿಯವರ ಹೋರಾಟದ ಹೆಜ್ಜೆ ಗುರುತುಗಳನ್ನು ಸ್ಮರಿಸಿದೆವು. ಮೊದಲ ಭಾಗವನ್ನು ಕೇಳಿದಿರಿ. ಇನ್ನುಳಿದ ಭಾಗವನ್ನು ಮುಂದಿನ ವಾರ ಕೇಳಬಹುದು. ಮಾತನಾಡಿದವರು ವಿಜಯಲಕ್ಷ್ಮಿ ಇಟನ್ನವರ್.